ನಮ್ಮ ಶಾಸಕರಲ್ಲಿ ಮಂತ್ರಿದಾಗಲಿ ಯಾವ ಥರದ ಕೈವಾಡ ಇಲ್ಲ ಅನ್ನೋದು ನಮ್ಮ ಹತ್ರ ಅವರು ಮನವರಿಕೆ ಮಾಡಿದ್ದಾರೆ. ಸೊ ಬಟ್ ಇನ್ವೆಸ್ಟಿಗೇಷನ್ ಅಂತೂ ಎಸ್ ಐ ಟಿ ಅವರು ಭಾಳ ಮಾಡ್ತಾಯಿದ್ದಾರೆ. ಇ ಡಿ ಅವರು ಅವಶ್ಯಕತೆ ಏನು ಇರಲಿಲ್ಲ. ಈಗಾಗಲೇ ಬ್ಯಾಂಕ್ ವಿಚಾರ ಅಂತ ಅಂದಮೇಲೆ, ಇಷ್ಟು ದೊಡ್ಡ ಮೊತ್ತ ಅಂತ ಅಂದಮೇಲೆ ಬ್ಯಾಂಕವರು ಖಂಡಿತ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಅವ್ರಿಗೆ ಪವರ್ಸ್ ಇದೆ. When financial ಇಷ್ಟು ದೊಡ್ಡ ಬ್ಯಾಂಕ್ದು ಇ ಡಿದೇನು ಅಂತ ಬರೋ ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರು ಬಂದಿದ್ದಾರೆ ಅಂತ ನನಗೆ ನೀವು ಹೇಳಿದ್ಮೇಲೆ ನನಗೆ
ಒಂದು ಹದಿನೈದು ಕಡೆ ಏನೋ ದಾಳಿ ಮಾಡಿದ್ದಾರೆ ಅಂತ ಬೇರೆ ಬೇರೆ ಕಡೆ, ಅವ್ರ ನಿವಾಸ ಸೇರಿ, ಅವ್ರ ಮನೆ ಸೇರಿ
ನಿಮ್ಗೆ ಹೇಳ್ದ ನಿಮಗೆ
ಇವರು ಬ ನಾಗೇಂದ್ರ ಅವ್ರ ಮನೆಯವ್ರಿಗೆ ಸೇರಿ, ಸಚಿವ ನಾಗೇಂದ್ರ ಅವರು, ಮಾಜಿ ಸಚಿವ ನಾಗೇಂದ್ರ ಅವ್ರ ಮನೆ ಸೇರಿ.
ಬೆಂಗಳೂರು ಡಾಲರ್ಸ್.
ನನಗೆ ಮಾಹಿತಿ ಇಲ್ಲ, ನೀವು ಹೇಳ್ತಾ ಇರೋದಷ್ಟೇ ನನಗೆ ಗೊತ್ತಷ್ಟೇ, ನನಗೇನು ಮಾಹಿತಿ ಏನಿಲ್ಲ. ಬಟ್ ನನಗೆ ಅವ್ರು ಯಾವ ಥರದ ತಪ್ಪು ಇಲ್ಲ, ಉತ್ತರ ಕೊಡ್ತಾರೆ, ಏನು ಬೇಕೋ ತನಿಖೆ ಮಾಡಲಿ.
ಈಗ ರಾಜ್ಯ ಸರ್ಕಾರ ಎಸ್ ಐ ಟಿ ನೇಮಕ ಮಾಡಿದ ಮೇಲೂ ಕೂಡ ಇ ಡಿ ಈ ಥರ ಓವರ್ಟೇಕ್ ಮಾಡಬಾರ್ದು ಸರ್.
ಏನು ಉದ್ದೇಶ ಅಂತ?
ಈಗ ನಾನು ಸಿ ನಾನೀಗ ಅದಕ್ಕೆ ಮಾತಾಡೋಕ್ಕೆ ಹೋಗಲ್ಲ. ಇನ್ ಇನ್ವೆಸ್ಟಿಗೇಷನ್ ಹೋಗ್ತಾ ಇದೆ, ಅವ್ರು ಯಾವ ಥರದ ತಪ್ಪು ಇಲ್ಲ, ಕ್ಲೀನಾಗಿ ಬರ್ತಾರೆ ಅನ್ನೋದು ನಂಗೆ ನಂಬಿಕೆ ಇದೆ.
ಪೂರ್ವಾಗ್ರಹ ಪೀಡಿತರಾಗಿ ಇಡೀ ದಾಳಿ ಆಗ್ತಾ ಇದೆ
ಇವತ್ತಿನ ಭೇಟಿ ಏನು ಸರ್?
ಸರ್? ಇವತ್ತಿನ ಭೇಟಿ ಬಗ್ಗೆ ಮಾತು.
ಏ ನಾನು ಮಠಕ್ಕೆ ಬರೋದು, ನನ್ನ ನೊಣಕೆರೆ ಮಠಕ್ಕೆ ಬರೋದು, it is my ಬ ನನ್ನ ನಮ್ಮ ನಮ್ಮ ನಂಬಿಕೆ, ನಮ್ಮ ನಮ್ಮ ವಿಚಾರಗಳು ಇರ್ತವೆ. ನಾವು ಬರ್ತೀವಿ, ಹೋಗ್ತಾ ಇರ್ತೀವಿ. ಇವತ್ತೇ ಇವತ್ತು
ಹನ್ನೊಂದುಕೆರೆ ಹನ್ನೊಂದುಕೆರೆ
ಹನ್ನೊಂದು ಮಠಕ್ಕೆ ಹೋಗಿ
ಬೇಡ, ಅಲ್ಲಿ ಮಠಕ್ಕೆ ಹೋಗಿರಲಿಲ್ಲ ನಾನು.
ಹ್ಞೂ
ಅಲ್ಲೊಂದು ರೋಡ್ ಮಾಡಿಸಿದ್ದೀನಿ ನಾನು. ಎಲ್ಲಿ ಅಲ್ಲ, ಅಲ್ಲಿ ಮೇಲ್ಗಡೆ ಬೆಟ್ಟಕ್ಕೆ ಒಂದು ರೋಡ್ ಮಾಡಿಸಿದ್ದೀನಿ.
ಹನ್ನೊಂದು ಹ್ಞೂ
ಗಿರಿಸಿದ್ದೇಶ್ವರನ ಬೆಟ್ಟಕ್ಕೆ ರೋಡ್ ಮಾಡಿಸಿದ್ದೀನಿ, ನಾನೇ ಮಾಡಿಸಿದ್ದೀನಿ. ಅದು ಸ್ವಲ್ಪ ಫಾರೆಸ್ಟ್ ಅವ್ರ ಪ್ರಾಬ್ಲಮ್ ಇತ್ತು, ಅದು ನೋಡೋಣ ಅಂತ ಹೋಗಿದ್ದೆ. ಏನು ನಿಜಾನ ನಿಜವಾದ ಫಾರೆಸ್ಟ್ ಪ್ರಾಬ್ಲಮ್ ಇದೆಯಾ ಏನು ಅಂತ ನೋಡೋಣ ಅಂತ ಹೋಗಿದ್ದೆ.
ಸರ್, ಈಗ ಚನ್ನಪಟ್ಟಣಕ್ಕೆ ನೀವೇ ನಿಲ್ತೀರಾ ಏನು ಅನ್ನುವಂಥದ್ದು ಸ್ವಲ್ಪ ಚರ್ಚೆ ಆಗ್ತಾ ಇದೆ ಸರ್.
ಕನಸು
ನಾನೇ ಕ್ಯಾಂಡಿಡೇಟ್ ಅಲ್ವಾ, ಯಾರು ನಿಂತರು ನಾನೇ ಕ್ಯಾಂಡಿಡೇಟು.
ಕನಸು ನನಸಾಗುವಂಥದ್ದು ಹತ್ರ ದಿನ ಹತ್ರಕ್ಕೆ ಬಂದಿದೆ ಅಂತ ಸರ್.